ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಾಗ Street style panipuri ಮನೆಯೊಳಗೆ ಹೆಂಗೆ ಮಾಡೋದು ಅಂತಂದು ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲಲ್ಲ, ಜಲ್ದಿ ಹೋಗಿ ಸಬ್ಸ್ಕ್ರೈಬ್ ಆಗಿರಿ. ಹಂಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿರಿ. ಡೈಲಿ ಇದೇ ಥರದ ಅಡುಗೆ ವಿಡಿಯೋ, ಅಡುಗೆ ರೆಸಿಪೀಸ್ನ ಅಪ್ಲೋಡ್ ಮಾಡ್ತಿರ್ತೀನಂತ. ನಾನು ಅಪ್ಲೋಡ್ ಮಾಡಿದ ಅಡುಗೆ ರೆಸಿಪೀಸ್ ಫಸ್ಟ್ ನಿಮ್ಗೆ ನೋಟಿಫಿಕೇಷನ್ ಬರ್ಬೇಕಂದ್ರೆ ಬೆಲ್ ಐಕನನ್ನು ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಆದಮೇಲೆ ಬೆಲ್ ಐಕನನ್ನು ಮರೀದೆ ಕ್ಲಿಕ್ ಮಾಡಿರಿ. ಬರ್ರಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಫಸ್ಟ್ ನಾನಿಲ್ಲೇ ಖಾರ ಪಾನಿ ಹೆಂಗೆ ಮಾಡೋದು ಅಂತಂದು ಹೇಳ್ಕೊಡ್ತೀನಿ. ಅದಕ್ಕೆ ಏನೇನು ಬೇಕಂತಂದು ಐಟಮ್ಸ್ ನೋಡ್ಕೊಂಬರೋಣ. ನಾನಿಲ್ಲೇ ಒಂದು ಐದು ಹಸಿ ಮೆಣ್ಸಿನ್ಕಾಯಿ ತೊಗೊಂಡೀನಿ, ಮತ್ತು ಒಂದು ಹಿಡಿ ಕೊತ್ತಂಬರಿ ತೊಗೊಂಡೀನಿ, ಮತ್ತು ಒಂದು ಸ್ಪೂನ್ ಆಗೋಷ್ಟು ಜೀರಿಗೆ, ಒಂದು ಐದು ಕಾಳು ಮೆಣಸು ತೊಗೊಂಡೀನಿ. ಇದನ್ನೆಲ್ಲಾನು ಒಂದು ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಳಕತ್ತೀನಿ. ಈಗ ಇದನ್ನು ಒಂದು ಮಿಕ್ಸರ್ ಜಾರ್ಗೆ ಟ್ರಾನ್ಸ್ಫರ್ ಮಾಡ್ಕೊಂಡಾದಮೇಲೆ ಒಂದು ಸಣ್ಣ ಲೋಟದಲ್ಲೇ ಅರ್ಧ ಲೋಟ ಆಗೋಷ್ಟು ನೀರು ತೊಗೊಂಡು ಹಾಕ್ಕೋಬೇಕು. ಇದಕ್ಕೆ ಹಾಕ್ಕೊಂಡಾದ್ಮೇಲೆ ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳಕತ್ತೀನಿ. ಇದನ್ನು ಫೈನ್ ಪೇಸ್ಟ್ ಆಗೋವರೆಗೂ ಮಿಕ್ಸಿ ಮಾಡ್ಕೋಬೇಕು. ನೋಡಿರಿ, ಈ ಥರ ಫೈನ್ ಪೇಸ್ಟ್ ಆಗಬೇಕು, ಅಲ್ಲಿವರೆಗೂ ಮಿಕ್ಸಿ ಮಾಡ್ಕೋಬೇಕು. ಇವಾಗ ಇದಕ್ಕೆ ನೀರು ಹಾಕ್ಕೊಂಡು ನನಗೆ ಎಷ್ಟು ಕನ್ಸಿಸ್ಟೆನ್ಸಿ ಬೇಕಲ್ಲ ಅಷ್ಟು ಕನ್ಸಿಸ್ಟೆನ್ಸಿಗೆ ನೀರು ಹಾಕ್ಕೊಳಕತ್ತೀನಿ. ನನಗೆ ಖಾರ ಜಾಸ್ತಿ ಇಷ್ಟ ಆಗುತ್ತೆ, ಹಾಗಾಗಿ ನಾನು ನೀರು ಕಡಿಮೆ ಹಾಕ್ಕೊಳಕತ್ತೀನಿ. ನಿಮ್ಗೆ ಜಾಸ್ತಿ ಬೇಕಂದ್ರೆ ಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಂಡು ಮಾಡ್ಕೋಬೋದು. ಇವಾಗ ಇದಕ್ಕೆ ಎಷ್ಟು ನೀರು ಕನ್ಸಿಸ್ಟೆನ್ಸಿ ಬೇಕಲ್ಲ ಅಷ್ಟು ನೀರು ಕನ್ಸಿಸ್ಟೆನ್ಸಿ ನಾನು ತೊಗೊಂಡು ಹಾಕ್ಕೊಳಕತ್ತೀನಿ. ಇವಾಗ ಈ ಪಾನಿಗೆ ನೆಕ್ಸ್ಟ್ ನಾನಿಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳಕತ್ತೀನಿ. ಉಪ್ಪು ಹಾಕ್ಕೊಂಡು ಒಂದು ಸರಿ ಮಿಕ್ಸ್ ಕೊಟ್ಕೊಳತ್ತೀನಿ. ಇದು ಮಿಕ್ಸ್ ಆದಮೇಲೆ ಮತ್ತು panipuri ಮಸಾಲ ಸಿಗುತ್ತೆ ಮಾರ್ಕೆಟ್ ಒಳಗೆ. ನೋಡಿರಿ, ಇಲ್ಲೇ ನಾನು panipuri ಮಸಾಲ ತೊಗೊಂಡು ಬಂದೀನಿ, ಅದನ್ನ ಹಾಕ್ಕೊಳಕತ್ತೀನಿ. ಯಾವ ಬ್ರ್ಯಾಂಡ್ದಾದರೂ ಹಾಕ್ಕೋಬೋದು, ಇದು ಬ್ರ್ಯಾಂಡ್ದ ಅಂತ ಏನಿರಲ್ಲ. ನನಗೆ ಈ ಬ್ರ್ಯಾಂಡ್ ಸಿಕ್ತು, ಅದಕ್ಕೆ ಈ ಬ್ರ್ಯಾಂಡ್ ಹಾಕ್ಕೊಳಕತ್ತೀನಿ. panipuri ಮಸಾಲ ಹಾಕ್ಕೊಂಡಾದ್ಮೇಲೆ ಒಂದು ಅರ್ಧ ಸ್ಲೈಸ್ ನಿಂಬೆಹಣ್ಣು ಹಿಂಡ್ಕೊಳಕತ್ತೀನಿ.
ಆಮೇಲೆ ನೋಡಿಕೊಂಡು ಮತ್ತೆ ನೀರು ಬೇಕಂದ್ರೆ ನೀರನ್ನ ಆ್ಯಡ್ ಮಾಡ್ಕೋಬೇಕು. ಇವಾಗ ಇದು ಮಿಕ್ಸ್ ಆದಮೇಲೆ ಟೇಸ್ಟ್ ನೋಡಿಕೊಂಡು ಎಲ್ಲ ಕರೆಕ್ಟ್ ಐತಲ್ಲ ಅಂತಂದು ಒಂದು ಸರಿ ಚೆಕ್ ಮಾಡ್ಕೋಬೇಕು. ಆಮೇಲೆ ನಾನಿಲ್ಲೇ ಸ್ವೀಟ್ ಪಾನಿ ಮಾಡೋದನ್ನು ಹೇಳ್ಕೊಡ್ತೀನಿ ಹೆಂಗಂತಂದು ನೋಡೋಣ ಬರ್ರಿ. ಫಸ್ಟ್ ನಾನಿಲ್ಲೊಂದು ಪಾತ್ರೆಗೆ ಒಂದು ಈ ನಾನು ತೊಗೊಂಡಿರೋ ಸೈಜ್ನಷ್ಟು ಬೆಲ್ಲ ತೊಗೋಬೇಕು. ಇವಾಗ ಇದನ್ನು ಕರಗಿಸ್ಕೋಬೇಕು ಬೆಲ್ಲನ. ನಿಮಗೆ ಜಾಸ್ತಿ ಸ್ವೀಟ್ ಇಷ್ಟಪಡೋರು ಜಾಸ್ತಿ ಬೆಲ್ಲ ಹಾಕೊ ಹಾಕ್ಕೊಂಡ್ರೆ ನಡೆಯುತ್ತೆ. ನನಗೆ ಇಷ್ಟ ಸಾಕಂತ ನಾನು ಇಲ್ಲಿ ಇಷ್ಟ ತೊಗೊಳತ್ತೀನಿ. ಇವಾಗ ಇದು ಬೆಲ್ಲ ಕರಗಿಂದಾದಮೇಲೆ ಇದಕ್ಕೆ ಮೊದಲು ಪಾನಿ ಮಾಡಿ ಇಟ್ಕೊಂಡಿದ್ನಲ್ಲ ಖಾರ ಪಾನಿ, ಅದನ್ನು ಸ್ವಲ್ಪ ಆ್ಯಡ್ ಮಾಡ್ಕೋಬೇಕು ಈಗ ಇದಕ್ಕೆ. ನೀವು ರುಬ್ಬಿರೋ ಪೇಸ್ಟ್ ಇದ್ರೆ ಅದನ್ನೂ ಹಾಕ್ಕೋಬೋದು, ಇಲ್ಲಾಂದರೆ ಈ ಖಾರ ಪಾನಿ ಜಾಸ್ತಿ ಇತ್ತಂದ್ರೆ ಖಾರ ಪಾನಿ ಇದಕ್ಕೆ ಆ್ಯಡ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಖಾರ ಪಾನಿ ಆ್ಯಡ್ ಮಾಡ್ಕೊಂಡಾದಮೇಲೆ ನಾನಿಲ್ಲೇ panipuri ಮಸಾಲ, ನಾನು ಖಾರ ಪಾನಿಗೆ ಏನು ಹಾಕ್ಕೊಂಡಿದ್ನಲ್ಲ ಅದು panipuri ಮಸಾಲಾನ ಇದಕ್ಕೂ ಹಾಕ್ಕೊಳಕತ್ತೀನಿ. ಇದಕ್ಕೇನು ಚೇಂಜ್ ಇಲ್ಲ, ಸೇಮ್ panipuri ಮಸಾಲಾನ ಹಾಕ್ಕೊಳಕತ್ತೀನಿ. ಆಮೇಲೆ ನಿಂಬೆಹಣ್ಣು ಒಂದು ಅರ್ಧ ಸ್ಲೈಸ್, ನಿಂಬೆಹಣ್ಣು ಇದ್ರೆ ನಿಂಬೆಹಣ್ಣಾದರೂ ಹಾಕ್ಕೊರಿ, ಇಲ್ಲಾಂದ್ರೆ ನೆನೆ ಇಟ್ಟು ಹುಣ್ಸೆ ಹಣ್ಣಾದರೂ ಹಾಕ್ಕೊರಿ. ನಾನಿಲ್ಲೇ ನೆನೆ ಇಟ್ಟು ಹುಣ್ಸೆ ಹಣ್ಣು ಹಾಕ್ಕೊಳ್ಳೋದು ಸ್ಕಿಪ್ ಮಾಡೀನಿ, ನೆಕ್ಸ್ಟ್ ಹಾಕೀನಿ. ನೀವು ಹುಣಸೆ ಹಣ್ಣಾದರೂ ಹಾಕ್ಕೊಬೋದು, ಇಲ್ಲಾಂದರೆ ನಿಂಬೆ ಹಣ್ಣಾದರೂ ಹಾಕ್ಕೊಬೋದು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳತ್ತೀನಿ. ಓಕೆ, ಮಿಕ್ಸ್ ಆದಮೇಲೆ ಇಲ್ಲೇ ಆಲೂಗಡ್ಡೆ ಕುದಿಯಾಕ, ಸ್ಟಫಿಂಗಿಗೆ ಆಲೂಗಡ್ಡೆ ಕುದಿಯಾಕ ಇಡಾತೀನಿ. ನಾನಿಲ್ಲೇ ಒಂದು ಎಂಟು ಆಲೂಗಡ್ಡೆ ತೊಗೊಂಡೀನಿ. ಎಂಟು ಆಲೂಗಡ್ಡೆಗೆ ಒಂದು ಎರಡು ಚರ್ಗಿಯಷ್ಟು ನೀರು ಹಾಕ್ಕೊಂಡೀನಿ. ಸ್ವಲ್ಪ ಜಲ್ದಿ ಕುದಿಬೇಕಂದ್ರೆ ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತೀನಿ ನಾನಿಲ್ಲೇ. ಎಣ್ಣೆ ಹಾಕ್ಕೊಂಡು ಮೇಲೆ ಪ್ಲೇಟ್ ಮುಚ್ಚಿ ಕುದಿಯಾಕಿಟ್ಟೀನಿ. ಅದು ಕುದಿಯೋಷ್ಟ್ರೊಳಗೆ panipuriನ ಕರ್ಕೊಳ್ಳೋಣ ಅಂತ ನಾನಿಲ್ಲೇ ಮಾರ್ಕೆಟಿಂದ ತಂದಿದ್ದ panipuriನ ಕರ್ಕೊಳಕತ್ತೀನಿ. ನಿಮಗೇನಾದರೂ ಹೋಮ್ ಮೇಡ್ panipuri ಬೇಕಾಗಿತ್ತಂದ್ರೆ ಕಮೆಂಟ್ ಮಾಡಿರಿ, ಅದನ್ನು ವೀಡಿಯೋ ಬೇಕಂದ್ರೆ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಂತ, ಹೆಂಗೆ ಹೋಮ್ ಮೇಡ್ panipuri ಮಾಡ್ಬೇಕು ಅನ್ನೋದು. ಇವಾಗ ನಾನಿಲ್ಲೇ ಜಲ್ದಿ ಆಗಲಿ ಅಂತಂದು ಅಂಗಡಿಯಿಂದ ತಂದಿದ್ದ ಪಾನಿನ ಪುರಿನ ಕರ್ಕೊಳತ್ತೀನಿ. ಇವಾಗ ಇದನ್ನು ಒನ್ ಬೈ ಒನ್ ಒಂದು ಏಳೆಂಟು ಹಾಕ್ಕೊಂಡು ಕರ್ಕೊಳಕತ್ತೀನಿ. ನೆಕ್ಸ್ಟು ಇನ್ನೊಂದಿಷ್ಟು ಪಾನಿ ಹಾಕ್ಕೊಂಡು ಇಲ್ಲೇ ಕರ್ಕೊಳತ್ತೀನಿ.
ನಿಮ್ಗೆ ಹೋಮ್ ಮೇಡ್ panipuri ಬೇಕು, ಇದು ಹೋಮ್ ಮೇಡ್ ಪುರಿ ಬೇಕಾಗಿತ್ತಂದ್ರೆ ಕಮೆಂಟ್ ಮಾಡಿರಿ, ನಾನು ಅದನ್ನು ಹೆಂಗೆ ಮಾಡೋದು ಅಂತಂದು ಹೇಳ್ಕೊಡ್ತೀನಿ ಅಂತ. ಇವಾಗ ನೆಕ್ಸ್ಟ್ panipuriಗೆ ಸ್ಟಫಿಂಗ್ ಮಾಡ್ಕೋಬೇಕು. ಸ್ಟಫಿಂಗ್ ಮಾಡ್ಕೊಳ್ಳೋದು ಹೆಂಗೆ ಅಂತಂದು ಇಲ್ಲೇ ತೋರಿಸ್ಕೊಡ್ತೇನಂತ. ಆಗಲೇ ಕುದಿಯಾಕಿಟ್ಟಿದ್ನಲ್ಲ ಆಲೂಗಡ್ಡೆನ, ಅದು ಕುದ್ದಾದಮೇಲೆ ಸಿಪ್ಪೆ ತಕ್ಕೊಂಡು ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳತ್ತೀನಿ. ನೆಕ್ಸ್ಟ್ ಎರಡು ಸಣ್ಣ ಕಟ್ ಮಾಡಿದ್ದು ಉಳ್ಳಾಗಡ್ಡಿನ ಇದಕ್ಕೆ ಹಾಕ್ಕೊಳಕತ್ತೀನಿ ಈಗ. ಆಮೇಲೆ ಒಂದು ಸಣ್ಣ ಕಟ್ ಮಾಡಿದ್ದು ಟೊಮೆಟೊ ಹಾಕ್ಕೊಳಕತ್ತೀನಿ. ಆಮೇಲೆ ಒಂದು ಹಿಡಿ ಕೊತ್ತಂಬರಿ. ಇದನ್ನೆಲ್ಲ ಹಾಕ್ಕೊಂಡು ಫಸ್ಟು ಒಂದು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಕಾ ಉಪ್ಪು ಮತ್ತು ಖಾರ ಹಾಕ್ಕೋಬೇಕು. ಹಾಕ್ಕೊಂಡಾದಮೇಲೆ ನೆಕ್ಸ್ಟ್ ಇನ್ನೊಂದು ಮಿಕ್ಸ್ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದು ಚಂದಂಗೆ ಹೊಂದ್ಕೊಳ್ಳಂಗೆ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಮಿಕ್ಸ್ ಆದಮೇಲೆ ಈ ಥರ ಆಗೈತಿ. ಆಗಲೇ ಹೇಳಿದ್ನಲ್ಲ, ಸ್ವೀಟ್ ಪಾನಿಗೆ ಹುಣಸೆ ಹಣ್ಣಿನ ಹುಳಿ ಹಾಕ್ಕೊಳ್ಳೋದು ಮರ್ತಿದ್ದೆ ಅಂತಂದು ಲಾಸ್ಟಿಗೆ ಆ್ಯಡ್ ಮಾಡ್ಕೊಂಡೀನಿ. ಆ್ಯಕ್ಚುಲಿ ಸ್ವೀಟ್ ಪಾನಿಗೆ ಹುಣಸೆ ಹಣ್ಣಿನ ಹುಳಿನ ಹಾಕ್ಕೊಂಡ್ರೆ ಟೇಸ್ಟ್ ಇನ್ನೂ ಚಲೋ ಇರುತ್ತೆ. ಹಾಗಾಗಿ ನಾನು ಸ್ಕಿಪ್ ಮಾಡ್ಕೊಂಡಿದ್ದು ಆಮೇಲೆ ಆ್ಯಡ್ ಮಾಡ್ಕೊಂಡೀನಿ. ಇವಾಗ ನಮ್ಮ panipuri ರೆಡಿ ಆಗೈತಿ. ಒಮ್ಮೆ ಆದರೂ ಟ್ರೈ ಮಾಡಿ ನೋಡಿರಿ ಮನೆಯೊಳಗೆ.
Yeah.
ಸೇಮ್ ಸ್ಟ್ರೀಟ್ ಸ್ಟೈಲ್ ಗತಿನ ಟೇಸ್ಟ್ ಬರುತ್ತೆ. ಟೇಸ್ಟ್ ಮಾತ್ರ ಮಸ್ತಿತ್ತು. ಒಮ್ಮೆ ನೀವು ಟ್ರೈ ಮಾಡಿ ಹೆಂಗಿತ್ತು ಅಂತಂದು ಕಮೆಂಟ್ ಮಾಡಿರಿ.